ಹಾಂ ತುಂಬಾ ಖುಷಿ ಆಯಿತು ಅಂದರೆ ನಾನು ಇಷ್ಟು ರಿಯಾಕ್ಟ್ ಮಾಡ್ತಾರೆ ಅನ್ಕೊಳ್ಳಲಿಲ್ಲ ಎಲ್ಲ ಜ್ಯೋತಿಗೂ ಸ್ಪಂದಿಸ್ತಾ ಇತ್ತು ಎಲ್ಲ ಸನ್ನಿವೇಶಕ್ಕೂ ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಅದಕ್ಕಿ ಚಪ್ಪಾಳೆ ಎಲ್ಲ ನೋಡಿದ್ರು ತುಂಬಾ ಖುಷಿ ಆಯಿತು ಥ್ಯಾಂಕ್ ಯು ಹೋಪ್ಲಿ ನಾಳೆ ನಾವು ಸೆಲೆಬ್ರೇಟೇಷನ್ ಹೋಗ್ತಾ ಇದ್ದೀವಿ ಅದಾದ್ಮೇಲೆ ಟ್ವೆಂಟಿ ಸಿಕ್ಸ್ತ್ ಜಾನ್ ಎಲ್ಲರೂ ಬಂದು ನೋಡ್ತಾ ಅವಾಗ ಅವರೆಲ್ಲ ಇಷ್ಟಪಟ್ಟರೆ ಇನ್ನೂ ಖುಷಿಯಾಗುತ್ತೆ ನನಗೆ ಯಾಕೆಂದರೆ ಏನು ನಾನು ತುಂಬ ನರ್ವಸ್ ಆಗಿದ್ದೀನಿ ಏನು ಮಾತಾಡ್ತಿಲ್ಲ ಎಲ್ಲರೂ ಡೈರೆಕ್ಟ್ ಮಾತಾಡ್ತೀನಿ ಕೊಡ್ತೀರಿ ಆಮೇಲೆ ಜನಕ್ಕೆ ಹುಟ್ಟೋದಕ್ಕೆ ನೀವು ತುಂಬ ಒಂದು ಕರ್ತವ್ಯ ನಿಭಾಯಿಸಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮಗೆ ಇಷ್ಟ ಆಗಿದೆ ಇನ್ನೊಂದು ಜನಕ್ಕೆ ತಿಳಿಸಿ ನಿಮಗೆ ಚೆನ್ನಾಗಿದೆ ಅಂತ ನಿಮ್ಮ ಚಾನೆಲ್ನಲ್ಲಿ ಹೇಳಿದ್ರೆ ನಮಗೆ

ಮಾಧ್ಯಮ ನೋಡಿದ್ದಾರೆ ಅವರ ವ್ಯೂ ಸಹ ನಿಮಗೆ ಆಡಿಯನ್ಸ್ಗೆ ಇನ್ನೇನು ತಲುಪುತ್ತೆ ದಯವಿಟ್ಟು ಟಿ ವಿ ಕೊಡಿ ದಯವಿಟ್ಟು ನಿಮ್ಮ ಟೈಮ್ ನಮಗೂ ಕೊಡಿ ಆ ಟೈಮ್ಗೆ ಮಕ್ಕಳಾಗಿ ಎಂಟರ್ಟೈನ್ಮೆಂಟ್ ನಾವು ಕೊಡ್ತೀವಿ ಅಂತಾರೆಗಾರ್ಡಿಂಗ್ ರಿಲೀಸ್ ಆ್ಯಂಡ್ ಮಾರ್ಕೆಟಿಂಗ್ ಎಲ್ಲ ಬಂದು ಅದಕ್ಕೆ ಮೇಲೆ ನಮ್ಮ ಪ್ರೊಡಕ್ಷನ್ ಡಿಫ್ರೆಂಟ್ ಐಡೆಂಟಿಟಿ ಇದೆ ಬಾಯ್ ಶ್ರೀಹೀಶ್ ರಮಾನ್ಯ ಸಿಂಧೂರ ಅವರು ಕೊಟ್ಟು ಕೊಟ್ಟಿದ್ದಾರೆ ಆ್ಯಂಡ್ ಇಟ್ ಬಿ ಮ್ಯಾನೇಜ್ಡ್ ಬೈ ನಮ್ಮ ರಾಜೇಶ್ ಸರ್ ಅದ್ರ ಪ್ಲಾನಿಂಗ್ ಅವರು ಕಂಪ್ಲೀಟ್ಲಿ ಅವ್ರು ಟೇಕ್ ಆಫ್ ಮಾಡಿದ್ದಾರೆ ಟೇಕ್ ಓವರ್ ಮಾಡಿದ್ದಾರೆ ಆ್ಯಂಡ್ ಆ ಪ್ರೆಷರ್ ನಮ್ಮ ಮೇಲೆ ಇಲ್ಲ ಸೊ ಹಾಗಾಗಿ ನಮಗೆ ಥ್ರೂಔಟ್ ದ ಜರ್ನಿ ಆಫ್ ದಿಸ್ ಫಿಲ್ಮ್ ಇದೇ ಥರ ಪ್ರೊಡಕ್ಷನ್ ಆದ್ರಿಂದ ನಮಗೆ ಸಪೋರ್ಟ್ ಇತ್ತು ಹಾಗಾಗಿ ನಮ್ಮ ಕೆಲಸ ಇಷ್ಟೋ ಅಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡೋಕ್ಕೆ ನಮಗೆ ತುಂಬ ತುಂಬ ಆ ರಕ್ಷಿತ ನೋಡಿದ್ದಾರೆ ಸೆನ್ಸಾರ್ ಕಾಫಿ

ಇಲ್ಲ ಅವ್ರ ಸ್ಟೋರಿ ಹೇಳಿದಾಗ ಆ ಪಾತ್ರ ಮಾಡಿ ಚೆನ್ನಾಗಿರುತ್ತೆ ಅವ್ರಿಗೂ ಇಷ್ಟ ಆಯ್ತು ಅವಳು ಮಾಡ್ತಾರೆ ಅವಕಾಂ ದಯವಿಟ್ಟು

ಬಟ್ ಅದಲ್ ಆಕ್ಚುಲಿ ವರ್ಕ್ ಆಗಿದೆ ಅಂದ್ರೆ ಆ ಕ್ಯಾರೆಕ್ಟರ್ ಆಡ್ ಆಗಿದೆ ನಾನು ಹಾಕنا ತರಿಕೊಂಡಿದ್ದೀವಿ एक्चुअली ಸ್ಟಾರ್ಟ್ ಆಗ್ತಾನೆ ಟ್ರೇಡರ್ ಆಗಿ ಆಗ್ತಾನೆ ಯುವಕನೋಡಿ ಯಾದೆ フィルム ಮಾಡ್ತಿದ್ದೆ ಹೇಳ್ತಿದ್ದೆ ಬಟ್ ಎನಿ ಟೈಮ್ ಐ ಮೀಟಿಂಗ್ ಆಗಿ ಒಂದು ಜಾಸ್ತಿ ಒಳ್ಳೆದಲ್ಲ ಗೊತ್ತಾಯ್ತಿರಲೇ ಅಂತ ಈ ನಮ್ಮ ಇಡೀ ಕಂಡ ಸಂತೋಷದ ದಯವಿಟ್ಟು ನನ್ನ ಜೊತೆ ಬಂದು